ಗೈಸ್, ಇವಾಗ ಇದೊಂದು ಹೊಸ ಹೆಲ್ಮೆಟ್ ತಗೊಂಬಂದಿರುತ್ತೆ ನೋಡಿ. ಸೊ ಗೈಸ್, ಇವಾಗ ಹಣ್ಣೆಲ್ಲ ಹಚ್ಚಿದಾಯ್ತು. ಇವಾಗ ಬನ್ನಿ ತಿನ್ನೋಣ. ಇದನ್ನು ಮುಗಿಸ್ಕೊಂಡು ಇವಾಗ ನಮ್ಮ ರಾಕೇಶ್ ಬ್ರೋ ಬಂದಿದ್ರು, ಅವರು ಸಕ್ಕತ್ತಾಗಿತ್ತು ನೋಡಿ. Hi, hello, welcome or welcome back to my YouTube channel. So fam, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಮ್ಮ ಮನೆಯಿಂದ ಕಿಚನ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಸೊ ಹೊರಗಡೆ ಹೋಗ್ಬೇಕು, ಬನ್ನಿ ಹೋಗೋಣ. ಗೈಸ್, ಬನ್ನಿ, ಇವಾಗ ಹೊರಗಡೆ ಹೊಂಟೀನಿ. ಹೊಂಡ ಸರ್ಕಲ್ ರೀಚ್ ಆಗ್ಬೇಕು. ಇಲ್ಲ, ನಮ್ಮ ಬ್ರೋ ಮನೆ ಹೋಗ್ಬೇಕು, ಒಂಚೂರು ಕೆಲಸ ಐತೆ, ಅದನ್ನ ಮುಗಿಸ್ಕೊಂಡು. ಇವಾಗ ನಮ್ಮ ರಾಕೇಶ್ ಬ್ರೋ ಬಂದಿದ್ರು, ಅವರು ಒಂಚೂರು ವಿಡಿಯೋ ಗಿಡಿಯೋ ಏನು ಅಪ್ಲೋಡ್ ಐತಂತೆ, ಅವ್ರದ್ದು ಒಂಚೂರು ಮುಗಿಸ್ಕೊಂಡು ಇವಾಗ ಹೊಂಟೀನಿ. ಹೊರಗಡೆ ಹೋಗಿದ್ದೀವಿ. ಇವಾಗ ಜಸ್ಟ್ ಮನೆ ರೀಚ್ ಆದೆ. ಇವಾಗ ಒಂದೇ ಒಂದು ಕಲ್ಲಂಗಡಿ ಹಣ್ಣು ತಗೊಂಬಂದಿದ್ದೀನಿ ತಿನ್ಬೇಕಂತ. ಬನ್ನಿ, ಅದನ್ನ ಹೆಚ್ಕೊಂಡು ತಿಂದು ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಸೊ ಇವಾಗ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಹಣ್ಣು ಹೆಚ್ಚಬೇಕು. ಬನ್ನಿ, ಚೆನ್ನಾಗಿದೆ. ಫುಲ್ ಬಿಸಿ ಅಂದರೆ ಬಿಸಿ ಇದೆ ಇದು. ಇದು ಏನಾಗಿದೆ ಗೊತ್ತಿಲ್ಲ. ಇವಾಗ ಚೆನ್ನಾಗಿ ಬನ್ನಿ. ಸೊ ಇವಾಗ ಹಣ್ಣು ಹೆಚ್ಚ್ತಾ ಇದ್ದೀನಿ, ಬನ್ನಿ ಹೆಚ್ಚೋಣ. ಸಕ್ಕತ್ತಾಗಿತ್ತು ನೋಡಿ ಹಣ್ಣು.
ಬದುಕ್ಬಿಡ್ತಾಳೋ ಏನೋ. ಕೋಮಾದಲ್ಲಿ ಇದ್ರೇನೆ 2 ವರ್ಷ. ಈಗ ಹೊರಗೆ ಬಂದ್ರಲ್ಲ, 2ನೇ ತಿಂಗಳು. ಕಣ್ಬಿಡ್ತಾಳ? ಕಷ್ಟ. ಕೇಳಿಸ್ಕೊತಾಳ? ಗೊತ್ತಿಲ್ಲ. ಮಾತಾಡ್ತಾಳ? ಇಂಪಾಸಿಬಲ್.
ಎಷ್ಟು ಸ್ವೀಟ್ ಐತೆ ಅಂದರೆ. ಸೊ ಗೈಸ್, ಇವಾಗ ಹಣ್ಣೆಲ್ಲ ಹಚ್ಚಿದಾಯ್ತು. ಇವಾಗ ಬನ್ನಿ ತಿನ್ನೋಣ ಇದನ್ನು. ತಿಂಡಿ ಸಿಗ್ತೀನಿ. ಸೊ ಗೈಸ್, ಇವಾಗ ಹಣ್ಣು ಗಿಣ್ಣೆಲ್ಲ ತಿಂದಾಯ್ತು. ಇವಾಗ ಒಂದು ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್ ಮಲ್ಕೊಂಬಿಡೋಣಂತೆ. ಎಡಿಟ್ ಗಿಡಿಟ್ ಎಲ್ಲ ಬೆಳಗ್ಗೆ ಮುಗಿಸಿದೆ. ನಮ್ಮ ಬ್ರೋ ಬಂದಿದ್ರಲ್ಲ, ಅವಾಗೆ ಮುಗಿಸಿದ್ದೆ ಎಡಿಟ್ ಎಲ್ಲ. ಇವಾಗ ಒಂದು 5 ನಿಮಿಷ ಸ್ಲೀಪಿಂಗ್ ಹೋಗ್ಬಿಟ್ರೆ ಮಲ್ಕೊಂಡಿದ್ದೆಲ್ಲ ಆಯ್ತು. ಇವಾಗ ಜಸ್ಟ್ ಹೋಗಿ ಕೊಟ್ಟು ಬಂದೆ. ಇವಾಗ ಹೊರಗಡೆ ಹೋಗ್ಬೇಕು, ಬನ್ನಿ ಹೋಗೋಣ.
ಇವಾಗ ಜಸ್ಟ್ ಇದು ಗಡಿಯಾರ ಕಂಬಕ್ಕೆ ಹೋಗಿದ್ದೆ. ಇವಾಗ ಎಷ್ಟು ಹೊರಗಡೆ ಮತ್ತೆ ನಮ್ಮ ಬ್ರೋ ಮನೆಗೆ ಹೋಗ್ಬೇಕಿತ್ತು. ಹಂಗಾಗಿ ಒಂಚೂರು ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಸಿಗ್ತೀನಿ. ಆಮೇಲೆ ಮನೆಗೆ ಹೋಗ್ಬೇಕು. ನಮ್ಮಮ್ಮ ಅದೇ ನಿನ್ನೆ ಮಾಲಿಗೆ ಹೋಗಿದ್ರಲ್ಲ, ಅಲ್ಲಿ ನಮ್ಮಮ್ಮ ಬಟ್ಟೆ ತಗೊಂಡಿದ್ರಲ್ಲ, ಅದೇನೋ ಸರಿ ಇಲ್ಲ ಅಂತಂದು ಡ್ರೆಸ್ ತಗೊಂಡಾರೆ. ಬನ್ನಿ ಹೋಗಿ ಚೆಕ್ ಮಾಡ್ಕೊಂಬರೋಣ. ಇವಾಗ ಅಲ್ಲಿಂದ ಮನೆಗೆ ರೀಚ್ ಆದೆ. ಇವಾಗ ಇವೆರಡು ಪ್ಯಾಂಟ್ ವೇರ್ ಮಾಡಿ ತೋರಿಸ್ತೀನಿ ಬನ್ನಿ. ಹಾಂ, ಇವೆರಡು ಪ್ಯಾಂಟ್ ತಗೊಂಬಂದಿದ್ವಿ. ಇವಾಗ ಬನ್ನಿ, ಇದು ವೇರ್ ಮಾಡಿ ನೋಡೋಣ. ನೋಡಿ, ಇವಾಗ ಈ ಪ್ಯಾಂಟ್ ಹಾಕೊಂಡೆ, ಇದು ವೇರ್ ಮಾಡಿದೆ ನೋಡಿ, ಹೆಂಗೆ ಕಾಣಿಸ್ತೆ ಕಮೆಂಟ್ ಮಾಡಿ ನೋಡೋಣ. ಚೆನ್ನಾಗಿದೆ ಪ್ಯಾಂಟು, ಕಂಫರ್ಟಬಲ್, ಓಕೆ ಓಕೆ ಇದೆ. ಇವಾಗ ಇದನ್ನೇನು ಟ್ರೈ ಮಾಡಲ್ಲ, ಸೇಮ್ ಒಂದೇ ಥರ ಇದೆ. ಹಾಗಾಗಿ ಹೊರ ಹೋಗಿ ಲಂಚ್ ಮಾಡಬೇಕು, ಲಂಚ್ ಮಾಡ್ತೀನಿ. ಇವಾಗ ಪ್ಯಾಂಟ್ ಹಾಕೊಂಡಿದ್ದಾಯ್ತು, ಇವಾಗ ಲಂಚ್ ಮಾಡಬೇಕು, ಲಂಚ್ ಮಾಡ್ಸಿದ್ದೀನಿ. ಇವಾಗ ಇದು ಒಂದು ಹೊಸ ಹೆಲ್ಮೆಟ್ ತಗೊಂಬಂದಾರಂತ ನೋಡಿ, ಹೆಂಗೆ ನೋಡಿ ಹೆಲ್ಮೆಟ್. ಯಾಕಂದರೆ ಇನ್ನೊಂದು ಹಳೆ ಹೆಲ್ಮೆಟ್ ಇತ್ತು, ಅದು ಪೊಲೀಸರು ಹಿಡ್ದಾಕಿ ಬಿಟ್ಟಾರೆ. ಇವಾಗ ಇದು ಹೊಸ ಹೆಲ್ಮೆಟ್ ಹಾಕೊಂಡು ಒಂದ್ಸಲ ನೋಡೋಣ. ಚೆನ್ನಾಗಿ ಕಾಣಿಸ್ತೈತಾ ಕಮೆಂಟ್ ಮಾಡಿ. ಇವಾಗ ಎಲ್ಲ ಗೀಸರ್ ಗೀಸರ್ ಎಲ್ಲ ಹಾಕಿದಾಯ್ತು. ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕನ್ ಸಮೇತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕೀಪ್ ವಾಚಿಂಗ್.
खत्म, bye bye, tata, good bye, गया.